ಹೊಸಕೋಟೆ ತಾಲೂಕಿನ ವಾಗ್ಟಾ ಗ್ರಾಮದ 8 ವರ್ಷದ ಧನಂಜಯ್ ಎಂಬ ಪುಟ್ಟ ಬಾಲಕ ಟೈಕೊಂಡೋ ಸ್ಪರ್ಧೆಯಲ್ಲಿ ಒಂದು ನಿಮಿಷಕ್ಕೆ 46 ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಮಾಡುವುದರ ಮೂಲಕ ಏಷ್ಯಾ ಬುಕ್ ಆಫ್ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿದ ಹಿನ್ನೆಲೆ ತಾನು ವಿದ್ಯಾಭ್ಯಾಸ ಮಾಡುತ್ತಿರುವ the Polaris international ಶಾಲೆ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಹೌದು, ನಿಮಿಷಕ್ಕೆ 46 ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಮಾಡುವುದರ ಮೂಲಕ ಮ್ಯಾಕ್ಸಿಮಮ್ ಫಾರ್ವರ್ಡ್ ಮತ್ತು ಬ್ಯಾಕ್ವರ್ಡ್ ವೀಲ್ಸ್ ಫಾರ್ಮೇಷನ್ ಸಾಧನೆ ಮಾಡುವ ಮೂಲಕ ಮೂರನೇ ತರಗತಿಯ ಧನಂಜಯ್ ಎಂಬ ಬಾಲಕನಿಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮೋಹಿತ್ ಕುಮಾರ್ ವತ್ಸ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಹರೀಶ್ ಅವರು ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ.
3, 4, 5, 6, 7, 8, 9, 10.
ಇದೇ ಸಂದರ್ಭದಲ್ಲಿ the Polaris international ಶಾಲೆಯ ಪ್ರಾಂಶುಪಾಲರಾದ ಗಾಯತ್ರಿ ವಿಜಯಕುಮಾರ್ ವಿದ್ಯಾರ್ಥಿಯನ್ನ ಅಭಿನಂದಿಸಿ ಮಾತನಾಡಿದ್ದಾರೆ.
ನಮ್ಮೆಲ್ರಿಗೂ ಇವತ್ತು ಬಹಳ ಖುಷಿಯಾಗಿದೆ. ಏಕೆಂದರೆ ಧನಂಜಯ್ ನಮ್ಮ ಶಾಲೆಯ ವಿದ್ಯಾರ್ಥಿ. ಅವನನ್ನು ನಾವು ನರ್ಸರಿಯಿಂದ ನೋಡಿದ್ದೀವಿ. ಅವನಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಸೊ ಆ ಶಕ್ತಿನ ಯಾವ ಥರದಲ್ಲಿ ಉಪಯೋಗಿಸ್ಕೋಬೇಕು ಅಂತ ಅವ್ರ ತಂದೆಯವರು ಯೋಚನೆ ಮಾಡಿ ಅವನ್ನ ಈ ಟೇಕ್ವೆಂಡು ಕ್ಲಾಸಸ್ಗೆ ಹಾಕಿ ಅವನ ಎಲ್ಲ ಶಕ್ತಿನ ಅಲ್ಲಿ ಅವನು ತೋರಿಸಿದ್ದಾನೆ. ಅವನ ಈ ಸಾಧನೆ ನಮ್ಮೆಲ್ರಿಗೂ ಖುಷಿ ಕೊಡಿಸಿದೆ. ಅವನಿವತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗಿದ್ದಾನೆ, ದಾಖಲೆ ಮಾಡಿದ್ದಾನೆ. 46 ಟೈಮ್ಸ್ ಕಾರ್ಟ್ ವೀಲ್ನ ಮಾಡಿ, ಫ್ರಂಟ್ ಮತ್ತು ಬ್ಯಾಕ್ ಮಾಡಿ ಒಂದು ಸಾಧನೆನ ಮಾಡಿದ್ದಾನೆ. ನಮ್ಮ ಸಪೋರ್ಟ್ ಅವನಿಗೆ ಯಾವಾಗಲೂ ಇತ್ತು ಅಂತ ಹೇಳ್ಬೋದು.
ನಂತರ ಧನಂಜಯ್ ತಂದೆಯಾದ ಬಾಗಟ ವಿ ನಾಗೇಶ್ ಮಾತನಾಡಿ, ಕಳೆದ 5 ವರ್ಷದಿಂದ ತರಬೇತಿ ಕೊಡಿಸುತ್ತಿದ್ದು, 3 ವರ್ಷದ ಬಾಲಕನಿಂದಲೇ ಯಾವುದಾದರೂ ಸಾಧನೆ ಮಾಡುವ ಉದ್ದೇಶದಿಂದ ಸತತ ಪ್ರಯತ್ನ ಮಾಡಿಸಿದ ಹಿನ್ನೆಲೆ ಈ ಪ್ರಶಸ್ತಿ ಲಭಿಸಿದೆ ಎಂದರು.
ಸರ್, ನಾವು ಸತತವಾಗಿ 5 ವರ್ಷದಿಂದ ಅವನಿಗೆ ನಾವು ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ. ಏನಂದರೆ ಸರ್, ನಾವು ಬೆಳಗ್ಗೆ ಅವನು 3 ವರ್ಷ ಮಗುವಲ್ಲಿ ಇದ್ದಾಗಿನಿಂದಲೂ ನಾನು ಕಾರ್ತಿಕ್ ಕೋಚ್ ಕಾರ್ತಿಕ್ ಇದ್ದಾರಲ್ಲ, ಅವ್ರ ಜೊತೆ ನಾನು ಟ್ರೈನಿಂಗ್ ಹಾಕಿದ್ದೆ. ನಾನು ಬೆಳಗ್ಗೆ ನಾವು 5 ಗಂಟೆಗೆ ಕರ್ಕೊಂಬರ್ತೀವಿ, 7 ಗಂಟೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸದ್ಯಕ್ಕೆ ಈಗೆಲ್ಲ ಬಂದವೇನು 5 ಓ ಕ್ಲಾಕ್ ಸಂಜೆ ಕರ್ಕೊಂಬಂದು ಡೈಲಿ ನಾವು 8 ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ. ನಾವು ಟ್ರಾವೆಲ್ ಮಾಡೋಕೆ 10 ಕಿಲೋಮೀಟರ್ ಇದೆ ನಮ್ಮೂರಿಗೆ ಕರಾಟೆ ಜಾಗಕ್ಕೆ. ಡೈಲಿ ಕರ್ಕೊಂಬಂದು 5 ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ನಮ್ಮ ಕಾರ್ತಿಕ್ ಅವರು ಹೇಳಿದ್ರು, ಸರ್ ಇವನೇನಾದರೂ ಒಂದು ಅಚೀವ್ ಮಾಡಿಸ್ಬೇಕು ಅಂತ. ಅದಕ್ಕೆ ಓಕೆ ಸರ್ ಆಯಿತು ಅಂತ ಹೇಳಿ ಇದನ್ನು ಅಚೀವ್ ಮಾಡ್ಸೋಕೆ ಹಿಡಿದು ನಾವು 5 ಇಯರ್ಸಿಂದ ಟ್ರೈ ಮಾಡಿದ್ದಕ್ಕೆ ಸ್ಕೂಲವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅದರಿಂದ ಇವತ್ತು ಅಚೀವ್ ಮಾಡೋಕ್ಕಾಗಿದೆ ಸರ್. ಇವತ್ತು India Book of Record, Asia Book of Record ಮಾಡಿದ್ದಾನೆ ಅಂದರೆ ಅದಕ್ಕೆ ಮಾಸ್ಟರ್ ಕಾರ್ತಿಕ್ ಕೋಚು ಮತ್ತು ಪ್ರಿನ್ಸಿಪಾಲ್ ಗಾಯತ್ರಿ ಮೇಡಮು ಮತ್ತು ನಮ್ಮದು ಎಲ್ಲರದು ಶ್ರಮ ಇದೆ ಸರ್. ಅವನದು ಶ್ರಮ ಇದೆ ಅದರಲ್ಲಿ.
ಬಳಿಕ ಸಾಧನೆ ಮಾಡಿದ ಬಾಲಕ ಧನಂಜಯ್ ಮಾತನಾಡಿ, ನನಗೆ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ತರಬೇತುದಾರರ ಜೊತೆ ಶಾಲಾ ಶಿಕ್ಷಕರು ಸಹಕಾರ ನೀಡಿದ್ದರಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು. ಎಲ್ಲ ವಿದ್ಯಾರ್ಥಿಗಳು ಮೊಬೈಲ್ ನೋಡಿ ಸಮಯ ಹಾಳು ಮಾಡಿಕೊಳ್ಳದೆ ತಮ್ಮ ಸಾಧನೆ ಮಾಡುವ ಮೂಲಕ ಮುಂದೆ ಬರಬೇಕು ಎಂದು ಬಹಳ ದೊಡ್ಡ ಮಾತನ್ನೇ ಹೇಳಿದ್ದಾರೆ.
ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಮಾಡಿ ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮಪ್ಪ ಇಲ್ಲಿವರೆಗೂ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ. ನಮ್ಮ ಸ್ಕೂಲು ಮತ್ತು ನಮ್ಮ ಕೋಚು ಮತ್ತು ನಮ್ಮಪ್ಪ ಎಲ್ಲರೂ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಇದೇ ಟ್ರೈ ಕೂಡ ಮಾಡ್ತಿದ್ದೀನಿ. ಈ ಎಲ್ಲ ಮಕ್ಕಳು ಯಾವತ್ತೂ ಫೋನ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರಿ ಅಂತ ಹೇಳ್ತೀನಿ. ನನಗೆ ಮೆಡಲ್ ಬಂದಿರೋದಕ್ಕೆ ಖುಷಿ ಅನಿಸ್ತಾ ಇದೆ.
ಯಾವ ಸ್ಕೂಲಲ್ಲಿ ಓದ್ತಾರ ನೀನು?
ನಂದು ಪೊಲಾರಿಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಓದ್ತಾ ಇದ್ದೀನಿ. 3ನೇ ತರಗತಿಯಲ್ಲಿ
ನಾನು ಸ್ಟಡಿಗಿಂತ
ಓದ್ತಾ ಇದ್ದೀನಿ.
Academic is compulsory, no option. You have to do it.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.